ಧರೆ ಕುಸಿದು 50 ಗಂಟೆ ಕಳೆದರೂ ತೆರವಾಗದ ಮಣ್ಣು. ಕಲ್ಗುಡ್ಡೆ ಹೊರನಾಡು ಮೆಣಸಿನಹಾಡ್ಯ ರಸ್ತೆ ಬಂದ್. 2 ದಿನದ ಹಿಂದೆ ರಸ್ತೆಗೆ ಗುಡ್ಡ ಕುಸಿದು ಸಂಚಾರ ಬಂದ್. ಕೊಪ್ಪ ತಾಲೂಕಿನ ಕೊಗ್ರೆ ಸಾತ್ಕುಣಿಗೆ ಸಮೀಪ ನಡೆದಿದ್ದ ಘಟನೆ. ಅಧಿಕಾರಿಗಳ ವಿರುದ್ಧ ಸ್ಥಳೀಯ ಗ್ರಾಮಸ್ಥರ ಆಕ್ರೋಶ. ರಸ್ತೆ ಮೇಲೆ ಮತ್ತಷ್ಟು ದೊರೆಯುತ್ತಿರುವ ಗುಡ್ಡದ ಮಣ್ಣು. ಘಟನೆಯಿಂದ ಹಲವು ಗ್ರಾಮಗಳ ಸಂಪರ್ಕ ಕಡಿತ. ಶಾಲಾ ವಿದ್ಯಾರ್ಥಿಗಳು, ಸ್ಥಳೀಯರು ಪಟ್ಟಣಕ್ಕೆ ತೆರಳಲು ಪರದಾಟ.
ಈಗಲೇ ಮಾತಾಡ್ಬೇಕಾ? ಈ ಇದು ಗುಡ್ಡ ಜರ್ದು ಸಾಧಾರಣ ಅಂತ ಹೇಳಿದ್ರು ಒಂದು 50 ಗಂಟೆ ಹತ್ರ ಆಗಿರ್ಬೋದು. ಇದಕ್ಕೆ ಸಂಬಂಧಪಟ್ಟವರು BW ಅವರಾಗಲಿ ಬೇರೆ ಯಾರು ಇಲ್ಲಿ ಬರ್ದಾನೆ ಜನಗಳಿಗೆ ಕಲ್ಲುಗುಡ್ಡೆ, ಬೆಂಡೆ ಹಾಕ್ಲು, ಕೊಗ್ರೆ ಈ ಸಂಪರ್ಕ ಮಾಡೋರಿಗೆ ಭಾರಿ ಕಷ್ಟ ಆಗಿದೆ. ಆದ್ದರಿಂದ ಈಗ ಮುಂದೆ ಹೆಂಗೆ ಜೀವನ ಮಾಡೋದೇ ಅನ್ನೋ ಪರಿಸ್ಥಿತಿ ಮತ್ತು ಜರಿತಾನೆ ಅದೇ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟವ್ರು ಬಂದು ಒಂದು ಸ್ವಲ್ಪ ಭಾಗವಹಿಸಿ ಇದು ಏನಂತೇಳಿ ನೋಡಿದರೆ ಭಾರಿ ಒಳ್ಳೇದಿತ್ತು. ಈ ರಸ್ತೆ ಇಲ್ಲಿಂದ ಸ್ವಲ್ಪ ಮುಂದೆ ಹೋದ ತಕ್ಷಣ ಕೊಗ್ರೆ ನಿಡಂಗಿ ಹತ್ರ ಅಲ್ಲಿ ಒಂದು ಕಾಫಿ ತೋಟದಿಂದ ಅಲ್ಲಿ ಜಾರಿ ಅಲ್ಲಿ ಕೂಡ ಮಣ್ಣು ತೆಗಿದಾನೆ, ಅಲ್ಲಿ ಹೋಗೋಂಗಿಲ್ಲ. ಬೆಂಡೆಕಲ್ ನೋಡಿದ್ರೆ ಅಲ್ಲಿ ಗುಡ್ಡ ಜರಿದು ಅಲ್ಲಿ.